ಫೋನ್ ಕಾಲ್ ರಿಜಿಸ್ಟರ್ ಬಗ್ಗೆ, ಫೋನ್ ಕಾಲ್ ರಿಜಿಸ್ಟರ್ ಡೀಟೇಲ್ಸ್ ಇರ್ತಲ್ಲ, ಆ ಡೀಟೇಲ್ಸ್ ಬಗ್ಗೆ ನಾನು ನಿಮಗೆ ನಿಮ್ಮ ಮೊಬೈಲಿಂದನೇ ಹೇಗೆ ತಗೋಬೇಕು, ಫೋನ್ ಕಾಲ್ ಫೋನಲ್ಲಿ ಯಾರ ಜೊತೆ ಮಾತಾಡಾಗೈತಿ, ಎಷ್ಟು ನಿಮಿಷ ಎಷ್ಟು ಸೆಕೆಂಡ್ಸ್ಗಳು ಅನ್ನೋ ಎಲ್ಲ ಡೀಟೇಲ್ಸನ್ನು ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಮ ಮೊಬೈಲಿಂದ ಇದು ಜಿಯೋ ಸಿಮ್ ಇರೋರಿಗೆ ಬರ್ತಾ ಇರೋದು. ನಿಮ್ಮ ಮೊಬೈಲಲ್ಲಿ ಮೈ ಜಿಯೋ ಆ್ಯಪ್ ಇರುತ್ತಲ್ಲ, ಅಪ್ಲಿಕೇಶನ್ನು, ಆ ಅಪ್ಲಿಕೇಶನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಇದು ಈ ಥರ ಓಪನ್ ಆಗುತ್ತೆ. ಇಂಟರ್ನೆಟ್ ಇಲ್ಲ, ಇಂಟರ್ನೆಟನ್ನು ಆನ್ ಮಾಡ್ಕೋತೀನಿ. ಈ ಥರ ಸೈಟ್ ಓಪನ್ ಆಗುತ್ತೆ. ಇಂಟರ್ನೆಟ್ ಆನ್ ಮಾಡ್ಕೋತೀನಿ ಒಂದು ನಿಮಿಷ. ಈಗ ಇಲ್ಲಿ ಈ ಥರ ಸೈಟಲ್ಲಿ ಕೆಳಗಡೆ 3 ಲೈನ್ ಕಾಣ್ತಾ ಇದೆ ನೋಡಿ, 3-4 ಲೈನು. ಮೀನನ್ನು ಕ್ಲಿಕ್ ಮಾಡಿದ್ರೆ profile and setting, recharge your number, recharge and friends ಇದೆಲ್ಲ ಇರುತ್ತೆ. ಇದರಲ್ಲಿ ಕೆಳಗಡೆ ಸ್ಟೇಟ್ಮೆಂಟ್ ಅಂತ ಇದೆ ನೋಡಿ. ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸೆಲೆಕ್ಟ್ ಪೀರಿಯಡ್ ಅಂತ ಬರುತ್ತೆ. ಇಲ್ಲಿ ನೀವು ಬೇಕಾದರೆ 7 ಡೇಸು, 15 ಡೇಸು, 30 ಡೇಸು ಅಂತ ಇದೆ. ಅದನ್ನು ಬೇಡಪ್ಪ, ಇಲ್ಲ ನಮ್ಗೆ ಇನ್ನೂ ಹಳೇದು ಬೇಕಂದ್ರೆ ಮಿನಿಮಮ್ 6 ಮಂತದ್ದು ಬರುತ್ತೆ ಅದು. ಇಲ್ಲಿ ನೀವು ಪೀರಿಯಡ್ ಬೇಕಂದರೆ ಪೀರಿಯಡಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಲ್ಲಿಂದ ಬೇಕು 6 ಮಂತ್ ಒಳಗಡೆ ಅದನ್ನು ನನಗೀಗ ಡಿಸೆಂಬರ್ 2023 ಡಿಸೆಂಬರ್ 20ರಿಂದ ನಾನು ತೆಗಿತಾ ಇದ್ದೀನಿ. ಇಲ್ಲಿ ಕೆಳಗಡೆ ಟು ಇಲ್ಲಿಯವರೆಗೆ ಡಿಸೆಂಬರ್ 20ರಿಂದ, ಅದು ಒಟ್ಟಿಗೆ ಬರ್ತಾ ಇಲ್ಲ, ಒಂದೊಂದು ಮಂತದ್ದು 30 ಡೇಸ್ದು ಮಾತ್ರ ಒಂದು ಸಾರಿ ತಗೋಬೇಕು. 180 ಡೇಸ್ ವರೆಗೂ ಬರುತ್ತೆ. ಆದರೆ ಇಲ್ಲಿ ಏನು ಮಾಡಬೇಕು, 30-30 ದಿನಗಳಿಗೆ ಒಂದೊಂದು ಸಪ್ರೇಟಾಗಿ ನಾವು ಎಂಟರ್ ಮಾಡ್ಕೊಂಡು ಹಾಕೋಬೇಕು.
ಇಲ್ಲಿ ಡಿಸೆಂಬರ್ 20ರಿಂದ ಜಾನ್ವರಿ 18ರವರೆಗೆ, ಜಾನ್ವರಿ 18ರವರೆಗೆ ನಾನು ಒಂದು ತಿಂಗಳದು ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡೀನಿ. ಇಲ್ಲಿ ಮೇಲ್ ID ಹಾಕಬೇಕು. Statement will be sent to mail ID ಅಂತ ಮೇಲ್ ID ಹಾಕೋಬೇಕು. ನಿಮ್ಗೆ ಯಾವುದು ಮೇಲ್ ID ಬೇಕೋ, ಯಾವ ಮೇಲ್ IDಗೆ ಈ ಸ್ಟೇಟ್ಮೆಂಟನ್ನು ಬೇಕಾಗೈತೆ ಅದನ್ನು ಮೇಲ್ ID enter ಮಾಡ್ಕೋಬೇಕು. ನಿಮ್ದು ಯಾವ್ದು ಮೇಲ್ ID ಹಾಕಿದ್ರೂ ಅಷ್ಟೇ ಆ ಮೇಲ್ IDಗೆ ಬಂದುಬಿಡುತ್ತೆ. ಈ ಥರ ನಾನು ಮೇಲ್ ID ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಅಂದರೆ ಫುಲ್ ಮೇಲ್ ID ಹಾಕೊಂಡ್ಮೇಲೆ ಸಬ್ಮಿಟ್ ಅಂದರೆ ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇದು ನೋಡಿ, statement has been successfully sent to our mail ID. ಈಗಾಗಲೇ ಏನಾಯಿತು, ಆ ಪಿರಿಯಡ್ದು ಡಿಸೆಂಬರ್ 20ರಿಂದ ಜನವರಿ 18ರವರೆಗೆ ಏನು ಪಿರಿಯಡ್ ಐತಲ್ಲ, ಆ ಪಿರಿಯಡ್ದು ಮೇಲ್ IDಗೆ ಸ್ಟೇಟ್ಮೆಂಟ್ ಹೋಗಿಬಿಡ್ತು. ನಾನು ಮತ್ತೆ ಮುಂದೆ ಜನವರಿ 19ರಿಂದ ಮತ್ತೆ ಒಂದು ತಿಂಗಳದ್ದು ಹಾಕ್ತಾಯಿದ್ದೀನಿ. ಪ್ರತಿ ಸಾರಿಯೂ ನಾವು 30 ದಿನಗಳ ಒಳಗಾಗಿಯೇ ಹಾಕಬೇಕು. 6 ತಿಂಗಳದ್ದು ಮಾತ್ರ ಸಿಗುತ್ತೆ. ಫೆಬ್ರವರಿ 16ರವರೆಗೆ ಹಾಕ್ತೀನಿ. ಇಲ್ಲಿ ಮತ್ತೆ ಮೇಲ್ ID ಕೇಳುತ್ತೆ. ಸೇಮ್ ನಿಮ್ಮ ಮೇಲ್ ID ಯಾವುದಕ್ಕೆ ಬೇಕೋ ಅದು ಮೇಲ್ ID ಮತ್ತೆ ಎಂಟ್ರ್ ಮಾಡ್ಕೋಬೇಕು. ಪ್ರತಿ 30 ದಿನಗಳದ್ದು ಒಂದೊಂದು ಸಪ್ರೇಟ್ PDF ಆಗಿ ಬರುತ್ತೆ. ಮತ್ತು ಸಕ್ಸಸ್ಫುಲಿ ಸೆಂಟ್ ಆಯಿತು ಮೇಲ್ IDಗೆ. ನಂತರ ನಾನು ಫೆಬ್ರವರಿ 17ರಿಂದ ಮಾರ್ಚ್ 16ರವರೆಗೆ ಮತ್ತೆ ಒಂದು ತಿಂಗಳದು ಹಾಕ್ತೀನಿ. ಮತ್ತೆ ಮೇಲ್ ID ಕೇಳುತ್ತೆ. ಪ್ರತಿ ಸಾರಿನೂ ನೀವು ಒಂದು 30 ದಿನಗಳದ್ದು ಯಾವಾಗ ಸ್ಟೇಟ್ಮೆಂಟ್ ಬೇಕೋ ಅಷ್ಟೆಲ್ಲ ಸಾರಿನೂ ನಿಮಗೆ ಮೇಲ್ ID ಕೇಳುತ್ತೆ. ಪ್ರತಿ ಸಾರಿನೂ ಪಿರಿಯಡು ಸೆಲೆಕ್ಟ್ ಮಾಡಬೇಕು, ಮತ್ತು ಮೇಲ್ ID ಹಾಕೋಬೇಕು. ಸಬ್ಮಿಟ್ ಅಂದರೆ ನಿಮ್ಮ ಮೇಲ್ಗೆ ಸೀದಾ PDF ಆಗಿ ಬಂದುಬಿಟ್ಟಿರುತ್ತೆ. ಇಲ್ಲಿ ಮತ್ತೆ ಒಂದು ತಿಂಗಳದು ನಾನು ಈಗ ಮಾರ್ಚ್ವರೆಗೂ, ಮಾರ್ಚ್ 17ರವರೆಗೂ ಆಯ್ತಲ್ಲ, ಈಗ ಮಾರ್ಚ್ 17ರಿಂದ ಏಪ್ರಿಲ್ವರೆಗೆ, ಏಪ್ರಿಲ್ 15ರ ತನಕ. ಓಕೆ ಅಂದರೆ ಅದೇ ಸೇಮ್ ಮೇಲ್ ID. ಮತ್ತು ಸಕ್ಸಸ್ ಆಯಿತು. ಅದೇ ಸೇಮ್ ಮೇಲ್ ID ಹಾಕೋದು, 30 ಡೇಸ್ದು ಎಲ್ಲ PDF ಆಗಿ ನಿಮ್ಮ ಮೇಲ್ಗೆ ಹೋಗಿಬಿಡುತ್ತೆ. ಇಲ್ಲಿ ನಿಮ್ಗೆ ಬೇಕಾದರೆ 7 ಡೇಸ್ ಬೇಕಂದ್ರೆ 7 ಡೇಸು, 15 ಡೇಸ್ ಬೇಕಂದ್ರೆ 15 ಡೇಸು, 30 ಡೇಸ್ ಬೇಕಂದ್ರೆ 30 ಡೇಸ್. ಇವತ್ತಿಂದ ಹಿಂದೆ ಇರ್ತಕ್ಕಂಥ 7 ಡೇಸು, 15 ಡೇಸು, 30 ಡೇಸು ಬರುತ್ತೆ. ಬೇಡ ಅಂದರೆ ಕಸ್ಟಮ್ ತೊಗೊಂಬಿಟ್ಟು ಕಸ್ಟಮ್ ಡೇಟ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೂ ಈ ಪಿರಿಯಡನ್ನು ತುಂಬ್ಕೊಳ್ಳೋಕ್ಕೂ ಇಲ್ಲಿ ಬರುತ್ತೆ. ಅನಂತರ ನಾವು ಈಗ ಮೇಲ್ IDಗೆ ಸೆಂಡ್ ಮಾಡಿದೆವಲ್ಲ ಕಾಲ್ ಡೀಟೇಲ್ಸನ್ನು, ಎಷ್ಟು ಅದನ್ನು ನಾವು ಚೆಕ್ ಮಾಡ್ಕೋಬೇಕಲ್ಲ. ಇಲ್ಲಿ ನೋಡಿ, ನನ್ನ ಮೇಲನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ. ಮೇಲಲ್ಲಿ ಇಲ್ಲಿ ನೋಡಿ, ಮೇಲ ಸೀದಾ ಮೇಲಿಗೆ ಬಂದಾಗಿದೆ. ನಾವು ಎಷ್ಟೆಷ್ಟು ಮಂತದ್ದು ಹಾಕಿವಿ, ಎಷ್ಟು 30 ಡೇಸ್ 30 ಡೇಸ್ದು ಅಷ್ಟೆಲ್ಲ ಮಂತದ್ದು ನನ್ನ ಮೇಲ್ಗೆ ಬಂದುಬಿಟ್ಟಿದೆ. ಇದನ್ನು ನಾನು ಈಗ ಓಪನ್ ಮಾಡ್ತೀನಿ ನೋಡಿ. ಇಷ್ಟು ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ಅಟ್ಯಾಚ್ಮೆಂಟ್ಗಳು ಇರ್ತವೆ. ಅದನ್ನು ಓಪನ್ ಮಾಡಿ PDF file open ಆಗುತ್ತೆ. ಇಲ್ಲಿ ನೋಡಿ ಡೀಟೇಲ್ಸು ಫುಲ್ಲು, ಆ ತಿಂಗಳಲ್ಲಿ ಎಷ್ಟು ಯೂಸ್ ಆಯಿತು, ಏನೇನು ಯೂಸ್ ಮಾಡಿರಿ, ಫುಲ್ ನಿಮ್ಮ ಡೀಟೇಲ್ಸು, ನಂಬರ್ ಡೀಟೇಲ್ಸು, ಮತ್ತು ಇಂಟರ್ನೆಟ್ಟನ್ನು ಯೂಸ್ ಮಾಡಿದ ಡೀಟೇಲ್ಸು ಎಲ್ಲ, ಯಾವ ಯಾವ ಟೈಮಿಂಗ್ಗೆ ಎಷ್ಟು ಯಾವುದಕ್ಕೆ ಯೂಸ್ ಮಾಡಿದ್ರಿ. ಆಮೇಲೆ ಇಲ್ಲೆಲ್ಲ calldetails ಫುಲ್ಲು, ಯಾವ ಕಾಲ್ ಬಂತು, ಯಾವ ಟೈಮ್ಗೆ ಯಾವ ಕಾಲ್ ಬಂತು, ಆ ಕಾಲ್ ಜೊತೆ ನೀವು ಎಷ್ಟು ಟೈಮ್ವರೆಗೂ ಮಾತಾಡಿದ್ರಿ, ಫುಲ್ ಈ 30 ಡೇಸ್ದು ಏನು ನಾವು ಹಾಕ್ಕೊಂಡಿದ್ವಲ್ಲ, ಆ 30 ಡೇಸ್ದು ಪೂರ್ತಿ ಇಲ್ಲಿ ಡೀಟೇಲ್ಸ್ ಇದೆ ನೋಡಿ. ಯಾವ ಒಂದು ನಂಬರ್ ಜೊತೆ ಎಷ್ಟು ಸೆಕೆಂಡ್ಸ್ಗಳನ್ನು ಮಾತಾಡಿದ್ರಿ, ಯಾವ ಟೈಮಿಂಗು ಎಲ್ಲ ಫುಲ್ ಡೀಟೇಲ್ ಇರುತ್ತೆ. ಇಲ್ಲಿ ಸೆಕೆಂಡ್ಸ್ ಇದೆ. ಇದು ಪೂರ್ತಿ, ಇದು ಬಹುತೇಕ ಇಲ್ಲಿ ನೋಡಿ, ಇದು ಜಿಯೋ ಒಳಗೆ ಮಾತ್ರ ಇರ್ಬೋದೇನೋ, ಬೇರೆ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಜಿಯೋದಲ್ಲಿ ಈ ಆಪ್ಷನ್ ಇದೆ. ನಾವು ಇದನ್ನು ಕೆಟ್ಟದಾಗಿ ಯಾರು ಯೂಸ್ ಮಾಡಬಾರ್ದು, ಯಾಕಂದರೆ ಅದೇನೋ ಒಂಥರ ಇರುತ್ತಲ್ಲ ಮನುಷ್ಯನಿಗೆ, ಅವರು ಇವರು ಅವ್ರೇನು ಮಾತಾಡಿದ್ರು ಇವ್ರೇನು ಮಾತಾಡಿದ್ರು, ಎಷ್ಟು ಯಾರ ನಂಬರ್ ಜೊತೆ ಮಾತಾಡ್ತಾರೆ, ಎಷ್ಟೊತ್ತು ಮಾತಾಡ್ತಾರೆ, ಅದೆಲ್ಲ ಬೇಡ. ಇಷ್ಟು ನೋಡಿಕೊಂಡ್ರೆ ಸಾಕು, ನಮಗೆ ಗೊತ್ತಾಗಿಬಿಡುತ್ತೆ. ಇದು ಮೇಲಲ್ಲಿ ಬಂದುಬಿಟ್ಟಿರುತ್ತೆ.